ಹಾಯ್ ಹಲೋ ವೀಕ್ಷಕರೇ, welcome to our YouTube channel. Aase ಧಾರಾವಾಹಿಯ ನಾಳಿನ ಒಂದು ಸಂಚಿಕೆಯ ಪ್ರೋಮೋ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಮಂಜು ಮತ್ತು ಮೀನಾ ಅವರು ಕುಸುಮಾ ಅವ್ರ ಮನೆ ಪೂಜೆಗಂತ ಹೋಗಿರ್ತಾರೆ. ಹಾಗೆ ಮಾತುಕತೆ ಬರದಲ್ಲಿ ಕುಸುಮಾ ಅವರು ರೌಡಿ ಪೊರ್ಕಿ ಅಂತ ಹೇಳಿ ಸೂರ್ಯನಿಗೆ ಬೈತಿರ್ಬೇಕಾದ್ರೆ ಸೂರ್ಯ ಅವರು, ಅತ್ತೆ ನೀವು ತಪ್ಪು ತಿಳ್ಕೊಂಡು ಮಾತಾಡ್ತಾ ಇದ್ದೀರಾ, ಗೊತ್ತಿಲ್ಲದೆ ವಿಷಯ ಗೊತ್ತಿಲ್ಲದೇ ಮಾತಾಡ್ತಿದ್ದೀರಾ ನೀವು ದುಡುಕಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಈ ಕಡೆ ಕುಸುಮ ಅವರು, ಹೌದು ಅಳಿ ಅಂದರೆ ಗೊತ್ತಿಲ್ಲದೇ ಮಾತಾಡ್ತಿರೋದು, ನನ್ನ ಮಗನಿಗೆ ಇಷ್ಟೆಲ್ಲ ಆಗಿದ್ಮೇಲೂ ಕೂಡ ನಾನು ಗೊತ್ತಿಲ್ಲದೆ ಮಾತಾಡ್ತಾ ಇದ್ದೀನಾ ಅಂತ ಕುಸುಮ ಅವ್ರು ಹೇಳ್ತಿರ್ತಾರೆ. ಆಗ ಮಂಜು ಮತ್ತ್ಯಾಕೋ ಬಂದಿದೆಯಾ ಇಲ್ಲಿಗೆ ಅಂತ ಹೇಳಿ ರೌಡಿ ಅಂತ ಹೇಳಿ ಮಂಜು ಬೈದ ತಕ್ಷಣ ತಪ್ಪೆಲ್ಲ ಮಾಡಿಬಿಟ್ಟು ಈಗ ನನಗೆ ಅಂತೀಯೇನೋ ನೀನು ಅಂತ ಹೇಳಿ ಮಂಜುಗೆ ಹೊಡೆಯೋಕೆ ಹೋಗ್ತಾರೆ ಸೂರ್ಯ ಅವರು. ಅದನ್ನು ತಡೆಯೋಕೆ ಹೋದಂಥ ಕುಸುಮ ಕೋಪದಲ್ಲಿ ಸೂರ್ಯನ ಮೇಲೆ ಕೈ ಎತ್ಬಿಡ್ತಾರೆ. ಆಗ ಸೂರ್ಯ ಅವರು ಒಳ್ಳೆ ಕೆಲಸನೇ ಮಾಡಿದ್ರತೆ, ಮನೆಗೆ ಬಂದದಕ್ಕೆ ಒಳ್ಳೆ ಸತ್ಕಾರನೇ ಮಾಡಿದ್ರಿ ಅಂತ ಹೇಳಿ ಮೀನಾ ಅವ್ರನ್ನ ನೋಡಿಕೊಂಡು ಅಲ್ಲಿಂದ ಕೋಪ ಮಾಡಿಕೊಂಡು ಸೂರ್ಯ ಅವರು ಅಲ್ಲಿಂದ ಹೋಗ್ತಾರೆ. ಇನ್ನು ಎಲ್ಲರೂ ಕೂಡ ಅಳ್ತಾ ಕೂತಿರ್ಬೇಕಾದ್ರೆ ಮೀನಾ ಅವರು, ಯಾಕೆ ಎಲ್ಲರೂ ಅಳ್ತಾ ಕೂತಿದ್ದೀರಾ, ಆಗೋದೆಲ್ಲ ಆಗೋಯ್ತು, ನಡೀರಿ ಊಟ ಮಾಡಿ ಅಂತ ಹೇಳಿ ಊಟ ಮುಗಿಸ್ಕೊಂಡು ಮೀನಾ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಈ ಕಡೆ ರಂಗನಾಥ್ ಅವರು, ಹೇಗಮ್ಮ ಹೇಗಾಯ್ತು ಪೂಜೆ ಅಂತ ಕೇಳ್ತಾರೆ. ಆಗ ಮೀನಾ ಅವರು, ಅಲ್ಲ ಮಾವ, ನಾವು ಬಡವರಾಗಿ ಹುಟ್ಟಿದ್ದೇ ತಪ್ಪ, ನಾವು ಬಡವರಾಗಿ ಹುಟ್ಟಿದ್ದಕ್ಕೆ ಇಷ್ಟು ಪರೀಕ್ಷೆಗಳು ಕೊಡ್ತಾ ಇದ್ದಾನೆ ಆ ದೇವರು. ಸೂರ್ಯ ಅವರು ಅಲ್ಲಿ ಬಂದು ಕೂಡ ಈ ರೀತಿ ನಡ್ಕೋತಾರಂತ ನಾನು ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ, ಇವ್ರು ಯಾವತ್ತೂ ಬದಲಾಗಲ್ಲ ಅಂತಾನೆ ಅನ್ಸುತ್ತೆ ಅಂತ ಮೀನಾ ಅವರು ಅಳ್ತಾ ಹೇಳ್ತಿರ್ತಾರೆ. ಆಗ ರಂಗನಾಥ್ ಅವರು ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರೆ. ಆಗ ಮೀನಾ ಅವರು ಅಲ್ಲಿ ನಡೆದಂಥ ಒಂದೆಲ್ಲ ಘಟನೆನ ಹೇಳಿದ ತಕ್ಷಣ ಈ ಕಡೆ ರಂಗನಾಥ್ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಹಾಗೆ ಕೋಪನೂ ಕೂಡ ಬರುತ್ತೆ. ಆಗ ಮತ್ತೆ ಮೀನಾ ಅವರು, ಅಲ್ಲ ಮಾವ, ಆ ದೇವ್ರಿಗೆ ನಮ್ ಕಂಡ್ರೆ ಯಾಕಷ್ಟು ಕೋಪನೋ ಏನೋ, ಪದೇ ಪದೇ ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ದಾನೆ, ಬಡವರಾಗಿ ನಾವು ಹುಟ್ಟಿದಕ್ಕೆ ಕೆಲವೊಬ್ರು ಅದನ್ನೇ ದಿನನಿತ್ಯ ಬಳಸ್ಕೊಂಡು ಚುಚ್ಚು ಚುಚ್ಚಿ ಮಾತಾಡ್ತಾರೆ, ಇನ್ ಕೆಲವೊಬ್ರು ಬಡವ್ರಂತ ನೋಡಿ ಹೊಡೆಯೋಕೆ ಬರ್ತಾರೆ, ಯಾರು ಹೇಳೋರು ಕೇಳೋರಿದ್ದಾರೆ ಮಾವ ನಮಗೆ ಅಂತ ಹೇಳಿ ಮೀನಾ ಅವರು ಅಳ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಸೂರ್ಯ ಅವ್ರು ಬರ್ತಾರೆ. ಆಗ ಈ ಕಡೆ ರಂಗನಾಥ್ ಅವರು, ನಿಂತ್ಕೊಳ್ಳೋ ಸೂರ್ಯ, ಪೂಜೆಗಂತ ಕಳಿಸಿದ್ದು ಏನೋ ಮಾಡಿ ಬಂದಿದ್ಯಾ ನೀನು, ಅಲ್ಲಿ ಹೋಗಿ ಇದೇನೋ ಮಾಡಿ ಬಂದಿರೋದು, ಯಾಕೋ ಈ ರೀತಿ ಆಗಿದೆಯಾ ನೀನು ಅಂತ ಹೇಳಿ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಸೂರ್ಯ ಅವರು, ಅಪ್ಪ ನಾನು ಏನು ತಪ್ಪು ಮಾಡಿಲ್ಲ, ಅಲ್ಲಿ ಆಗಿರೋದೆಲ್ಲ ಮೊದಲು ನಾ ಹೇಳ್ತೀನಿ ಕೇಳು ಅಂತ ಸೂರ್ಯ ಹೇಳ್ತಾನೆ. ಆಗ ಈ ಕಡೆ ರಂಗನಾಥ್ ಅವರು, ನೀ ಏನು ಹೇಳೋದು ಬೇಕಾಗಿಲ್ಲ, ಎಲ್ಲ ಮೀನಾ ಹೇಳಿದ್ಲಾಗ್ಲೇ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸೂರ್ಯ ಅವರು, ಅಲ್ಲ ಕಣೆ ಮೀನಾ, ನಾನೊಬ್ಬನೇ ನಾ ತಪ್ಪು ಮಾಡಿದ್ದು, ಅಲ್ಲಿ ಅತ್ತೆ ನನ್ನ ಮೇಲೆ ಕೈ ಎತ್ತಿ ನೀನು ನೋಡ್ಲಿಲ್ವಾ ಅಂತ ಕೇಳ್ತಾರೆ. ಆಗ ಮೀನಾ ಅವರು ಕೈ ಮುರಿದು ಈಗ ಕೈ ಎತ್ತಿದ್ರು ಅಂತ ಹೇಳ್ತಾ ಇದ್ದೀರಾ, ಅವ್ರಿಗೆ ಅಷ್ಟು ನೋವಾಗಿದೆ ಅಂತ ಅರ್ಥ ಅಂತ ಮೀನಾ ಅವ್ರು ಹೇಳ್ತಾರೆ. ಆಗ ಈ ಕಡೆ ಸೂರ್ಯ ಅವರು, ನೋಡಿ ಅಪ್ಪ, ಅವನು ತಪ್ಪು ಮಾತಾಡ್ದ, ಅದಕ್ಕೆ ಅವ್ನಿಗೆ ಹೊಡಿಯೋಕೆ ಹೋದೆ, ಅಲ್ಲಿ ತಪ್ಪು ನಡೀತು, ಹಾಗಾಗಿ ಅಲ್ಲಿಂದ ಎದ್ದು ಬಂದ್ಬಿಟ್ಟೆ ನಾನು ಹೊರಗಡೆ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ಈ ಕಡೆ ರಂಗನಾಥ್ ಅವರು, ನೋಡು ನೀ ಏನು ದೊಡ್ಡ ಜಡ್ಜ, ಎಲ್ರಿಗೂ ತಪ್ಪು ಮಾಡಿದ್ರೆ ಹೋಗಿ ಅದನ್ನು ತಿದ್ದೋದಿಕ್ಕೆ ಅಂತ ರಂಗನಾಥ್ ಅವ್ರು ಬೈತಿರ್ತಾರೆ. ಆಗ ಈ ಕಡೆ ಸೂರ್ಯ ಅವರು, ಅಪ್ಪ ನಾನಂತೂ ತಪ್ಪು ಮಾಡಿಲ್ಲ, ಅಲ್ಲ ಕಣೆ ಮೀನಾ, ನೀನಾದ್ರೂ ನನ್ನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿದ್ದೆ, ನೀನು ಕೂಡ ಅರ್ಥ ಮಾಡ್ಕೊಂಡಿಲ್ವಲ್ಲೇ ಅಂತ ಹೇಳಿ ಸೂರ್ಯ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾನೆ. ಇನ್ನು ಶಾಂತಿ ಅವರು ಇದನ್ನೆಲ್ಲ ನೋಡಿ, ಅಯ್ಯೋ ದಿನ ಇದ್ದಿದ್ದೇ ಬಿಡಮ್ಮ ರೋಹಿಣಿ, ಮನೇಲಿ ಒಂದು ಮೀನಂದಾಗಿರುತ್ತೆ, ಒಂದು ಆ ಸೂರ್ಯಂದಾಗಿರುತ್ತೆ, ಇಬ್ರು ಗಂಡ ಹೆಂಡ್ತಿದ್ದು ಒಬ್ ಒಂದು ಬಿಟ್ಟರೆ ಒಂದು ವಿಷಯ ಇದ್ದದ್ದೇ ಮನೆಯಲ್ಲಿ ಅಂತ ಹೇಳಿ ಈ ಕಡೆ ಶಾಂತಿ ಅವರು ರೋಹಿಣಿ ಹತ್ರ ಹೇಳ್ತಾ ಇರ್ತಾರೆ. ಈ ಕಡೆ ಮೀನಾ ಅವರು ಅಳ್ತಾ ರೂಮ್ ಒಳಗಡೆ ಹೋಗ್ತಾರೆ. ಇದಿಷ್ಟು ನಾಳಿನ ಒಂದು ಸಂಚಿಕೆಯ ಪ್ರೋಮೋ ವಿಡಿಯೋ ಆಗಿದ್ದು, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಮರೀದೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. Thank you.